Hi everyone, welcome back to our YouTube channel. ತುಂಬ ದಿನ ಆಗೋಗಿತ್ತು ವಿಡಿಯೋಸ್ ಮಾಡಿ. ವಿಡಿಯೋಸ್ ಮಾಡಿದ್ದೀನಿ, ಒಂದು ಮೂರು ನಾಲ್ಕು ವಿಡಿಯೋ ಮಾಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಿಲ್ಲ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಇವತ್ತು ಭೀಮನ ಅಮಾವಾಸ್ಯೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಬಿಡ್ರಿ. ಸೊ ಇವತ್ತಿನ ವ್ಲಾಗ್ ಏನು ಅಂತಂದರೆ, ಸಂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈವ್ ಆಗಿದೆ ಆಲ್ರೆಡಿ ಟೈಮು. ಚಿಟ್ಟಿ ಇವತ್ತು ಚಿಟ್ಟಿ ಕೈಲಿ ಪೂಜೆ ಮಾಡ್ಸೋಣ ಅಂತ ಹೇಳಿ. ಸೊ ಯಾವಾಗಲೂ ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂತಿರ್ತಾಳೆ. ಸೊ ಅದಕ್ಕೆ ಅವಳ ಕೈಲೇ ಪೂಜೆ ಮಾಡ್ಸೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಇವತ್ತು. ಅಂದರೆ ನಾನೇ ಮಾಡ್ತೀನಿ, ಅವಳು ಅವಳು ಅವಳ ಕೈ ಮಾಡಿಸ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಯಾವಾಗಲೂ ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂತ ಹೇಳ್ತಾಳೆ, ಅದಕ್ಕೆ ಮಾಡು ಅಂತ ಹೇಳಿದ್ದೀನಿ. ಸೊ ಇವಾಗ ಪೂಜೆ ಅವಳ ಕೈಲೇ ಮಾಡಿಸ್ತೀನಿ. ಒಂದು ನಿಮಿಷ. ಇವಾಗ ಅವಳ ಕೈಲೇ ಪೂಜೆ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಪೂಜೆ ಮಾಡ್ತೀರಾ ನೀವು? ಹಾಂ, ಪೂಜೆ ಮಾಡ್ತೀರಾ?
ಹ್ಮ್.
ಹಾಂ,
ಹೌದು.
ನೋಡು, welcome back ಹೇಳಿ, welcome back ಹೇಳಿ,
ಹ್ಮ್.
Welcome back to ಹೇಳಿ, welcome. ಹಂಗಲ್ಲ, ನೀಟಾಗಿ ಹಾಕೊಳ್ಳಿ ಹಿಂಗೆ. ಬನ್ನಿ, ಹತ್ರ ಬನ್ನಿ. ಹಿಂಗೇನೆ ಏನಾರು ಮಾಡ್ಬೇಕಂದ್ರೇನೆ ಏನಾರು ಕಿತಾಪತಿ ಮಾಡೋದು. ಬಾ, ಬನ್ನಿ. ಸೊ ಇವಾಗ ಅವಳ ಇವತ್ತು ಅವಳ ಕೈಲೇ ಪೂಜೆ ಮಾಡಿಸ್ತೀನಿ. ಸೊ ಹೆಂಗ್ ಮಾಡ್ತಾಳೆ ಅಂತ ನೋಡೋರಂತೆ ಬನ್ನಿ. ಈ ವಿಡಿಯೋದಲ್ಲಿ ತೋರಿಸ್ತೀನಿ ಅವಳು ಹೆಂಗ್ ಪೂಜೆ ಮಾಡ್ತಾಳೆ ಅಂತ ಹೇಳಿ. Keep watch this video. ಯಾರು ಡ್ರೆಸ್ ಸ್ಟಿಚ್ ಮಾಡ್ಕೊಟ್ಟಿರೋದು ಇದು?
ಮಮ್ಮಿ.
ಮಮ್ಮಿ. ಇವ್ರ ಮಮ್ಮಿ ಮೊನ್ನೆ ಅಕ್ಕ ಸ್ಟಿಚ್ ಮಾಡ್ಕೊಟ್ಟಿರೋದು ಡ್ರೆಸ್ ಇದು. ಸೊ ಇದರಲ್ಲೇ ಪೂಜೆ ಮಾಡಿಸ್ತೀನಿ ಇವತ್ತು. ಹೆಂಗೋ ಟ್ರೆಡಿಷ್ನಲ್ ಡ್ರೆಸ್ಸೇ ಅಲ್ವಾ. ಸೊ ಪೂಜೆ ಹೆಂಗ್ ಮಾಡ್ತಾಳೆ ಚಿಟ್ಟಿ ಅಂತ ತೋರಿಸ್ತೀನಿ ನೋಡಿ. ಸೊ ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಅವಳಿಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ಅವಳ ಕೈಲಿ ಕ್ಲೀನ್ ಮಾಡಿಸಲ್ಲ, ನಾನೇ ಕ್ಲೀನ್ ಮಾಡ್ತೀನಿ. ಚಿಟ್ಟಿ, ದೇವ್ರ ಮನೆ ಕ್ಲೀನ್ ಮಾಡಿ ಬನ್ನಿ. ಕ್ಲೀನ್ ಮಾಡ್ತೀರಾ ದೇವ್ರ ಮನೆ?
ಹ್ಮ್.
ಮಾಡ್ತೀರಾ? ಬನ್ನಿ ಮತ್ತೆ.
ನೋಡಿ ಆಗಲ್ಲ.
ಆಗುತ್ತೆ, ಯಾಕಂಗೆ ಬಿಚ್ಚಿಸ್ತಾ ಇದ್ದೀರಾ? ಹಂಗೆ ರೀ, ಹಂಗೆ ರೀ, ಒಂದು ನಿಮಿಷ. ಹಾಂ, ಇಷ್ಟೇ. ಕ್ಲೀನ್ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡ್ತೀರಾ?
ಹ್ಮ್.
ನಾನು ಕ್ಲೀನ್ ಮಾಡ್ಕೊಡ್ತೀನಿ, ಇರು ಪೂಜೆ ಮಾಡೋರಂತೆ ನೀವು, ಆಯ್ತಾ? ಹ್ಞೂ ಹ್ಞೂ ತೆಗೀರಿ, ಇದೆಲ್ಲ ಮುಟ್ಟಬಾರ್ದು. ಬಂದೇ ಇರಿ, ಕ್ಲೀನ್ ಮಾಡ್ಕೊಡ್ತೀನಿ ನಾನು. ನಾನು ಕ್ಲೀನ್ ಮಾಡ್ತಾ ಇದ್ರೆ ನಾನೇ ಕ್ಲೀನ್ ಮಾಡ್ತೀನಿ ಅಂತ ಬಂದಿದ್ದಾಳೆ. ನೀವೇ ಕ್ಲೀನ್ ಮಾಡ್ತೀರಾ? ಸ್ಟಿಕ್ಕರ್ ಯಾಕೆ ಹೋಗ್ಸ್ಕೊಂಡೆ? ಸ್ಟಿಕ್ಕರ್ ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ ಇವಳಿಗೆ. ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಅಕ್ಕನ ಮನೆಯಲ್ಲಿ ಯಾವಾಗಲೂ ಸ್ಟಿಕ್ಕರ್ ಸ್ಟಿಕ್ಕರ್ ಅಂತಾಳೆ. ಅದಕ್ಕೆ ಮೊನ್ನೆ ವಿಜಯನಗರ್ಗೆ ಹೋಗಿದ್ದಾಗ ತೊಗೊಂಬಂದಿದ್ದೆ ಇವಳಿಗೋಸ್ಕರ ಅಂತ ಹೇಳಿ.
ಎಲ್ಲಿ?
ಸೂಪರ್.
ಎಲ್ಲಿ?
ಅಲ್ಲಿ ಕಾಣಿಸ್ತಾ ಇಲ್ಲ, ಆಮೇಲೆ ತೋರಿಸ್ತೇನೆ ಬನ್ನಿ. ಸೊ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಆಮೇಲೆ ಅವಳಿಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಲ್ಲಮ್ಮ?
ಹ್ಮ್.
ಹ್ಞೂ ಅದೆಲ್ಲ ಮುಟ್ಟಬಾರ್ದು ನೀವು. ಹಿಂಗೆ ಹಿಂಸೆ ಕೊಡ್ತಾಳೆ, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಚಿಟ್ಟಿ ಅಂದರೆ ಕಿತಾಪತಿ.
ಅಲ್ವಾ? ಮತ್ತೆ ಯಾರು ನೀನು?
Chitti.
Chitti. ಸೊ ತುಂಬ ದಿನ ಆಗೋಗಿತ್ತು ದೇವ್ರ ಮನೆ ಕ್ಲೀನ್ ಮಾಡೇ ಇಲ್ಲ, ಇರಲೇ ಇಲ್ಲ. ಅಕ್ಕನ ಮನೆಗೆ ಹೋಗಿದ್ನಲ್ಲ. ಸೊ ಫಸ್ಟು ಡ್ರೈ ಬಟ್ಟೆಲ್ಲ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ, ಆಮೇಲೆ ವೆಟ್ ಮಾಡಿಕೊಂಡು ಅದ್ರಲ್ಲಿ ಒರೆಸ್ತೀನಿ. ಆಲೆ ಇಜ್ಬಿಟ್ಟಿದ್ದಾಳೆ, ನೀರು ತಂದಿದ್ದೀನಿ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ. ಸೊ ಇದ್ರಲ್ಲಿ ಆಲೆ ಬಟ್ಟೆ ಎಲ್ಲ ಇಜ್ಬಿಟ್ಟಿದ್ದಾಳೆ ಇವಳು, ನೋಡಿ ಇವಳೆ. ತಗೊಳ್ಳಿ ಕಳ್ಸೋದು ನೀರನ್ನ ತುಳಸಿಗೆ ಹಾಕಿ. ಅಲ್ಲಿ ಮೇಲೆ, ಅಲ್ಲಿ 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 ತುಳಸಿ ತುಳಸಿ ಗಿಡ
ನಾನು ಅತ್ತ.
ಎಟ್ಸಲ್ವಾ? ಕೊಡಿಲಿ, ನಾನು ಹಾಕ್ತೀನಿ ಕೊಡಿ. ಹಾಂ ಹಾಕ್ತೀನಿ ಹಾಕ್ತೀನಿ. ಇರಿ ಇರಿ, ಅವಳು ಹತ್ಸೋವರೆಗೂ ಬಿಡಲ್ಲ, ಇಲ್ಲಿ ಇಟ್ಕೋದಿಲ್ಲ, ದೂರ ಇದೆ. ಒಂದು ನಿಮಿಷ. ಹ್ಞೂ ತಗೊಳಪ್ಪ, ಹಾಕಪ್ಪ. ರೋಸ್ ಗಿಡಕ್ಕೆ ಹಾಕ್ತಿದ್ದಾಳೆ ಪಾಪ, ಎಲ್ಲ ನೀರು ಕೆಳಗಡೆ ಬಂತು.
ಹ್ಮ್
ಹ್ಞೂ ಬನ್ನಿ ತೊಳೆಯೋಣ ಬನ್ನಿ. ಅದನ್ನ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು.
ಹ್ಮ್
ಕೈ ಮುಗಿರಿ ತುಳಸಿ ಕಟ್ಟೆಗೆ. ಸೊ ಫುಲ್ ಕ್ಲೀನ್ ಎಲ್ಲ ಆಗಿದೆ ದೇವ್ರ ಮನೆ. ಇನ್ನು ಹೂವು ಇಡಬೇಕು, ಅವಳ ಕೈಲಿ ಇಡ್ಸೋಣ. ಇರಿ ಇರಿ ಇರಿ, ಕಾಯಿ ಇಡಿ ಫಸ್ಟು, ತಗೊಳ್ಳಿ ಕಾಯಿ ಇಡಿ ಅಲ್ಲಿ ಮಮ್ಮಿಗೆ. ಹಿಂಗೆ ತಿರ್ಗಿಸಿ, ನಾಮ ಈ ಕಡೆ ತಿರ್ಗಿಸ್ಬೇಕು. ಇಲ್ಲಿ ನಾಮ
ಇದು ಎಲ್ಲ ಬಿಡೋದು.
ಇದು ಎಲ್ಲ ಬಿದ್ದೋಯ್ತು. ಇರಿ ಇರಿ, ನಾನು ಮಾಡ್ಕೊಡ್ತೀನಿ ಇರಿ, ಹತ್ತಿ ಮಾಡ್ಕೊಡ್ತೀನಿ ನಾನು. ಓಕೆ ಓಕೆ ಅನ್ಬೇಕು.
ಓಕೆ.
ಆಕೆ ಹ್ಞೂ ಅಂತ ಇದ್ದೀರಾ ನೀವು? ಹತ್ತಿ ಖಾಲಿ ಆಗ್ಬಿಟ್ಟಿದೆ, ನೋಡ್ಕೊಂಡೇ ಇಲ್ಲ, ಇದ್ರಲ್ಲಿ ಮಾಡ್ತಾ ಇದ್ದೀನಿ.
ನಾನು ಮಾಡ.
ಆ್ಯಕ್ಚುಲಿ ಬೇರೆಯವರೆಲ್ಲ ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಈಸಿಯಾಗಿ ಮಾಡ್ತಾರೆ ಅಂತ ಅನಿಸುತ್ತೆ, ಬಟ್ ವೀಡಿಯೋ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. Because ಯಾರಾದರೂ ವೀಡಿಯೋ ಮಾಡೋರು ಇದ್ದರೆ ಮಾಡ್ಬಿಡ್ಬೋದು, ನಾವು ಮಾಡ್ತಾ ಇರ್ತೀವಿ, ಅವ್ರು ವೀಡಿಯೋ ಮಾಡ್ತಾ ಇರ್ತಾರೆ. ಬಟ್ ನಾವೇ ಕೆಲಸ ಮಾಡ್ಕೊಂಡು ನಾವೇ ವೀಡಿಯೋ ಮಾಡೋದಂದ್ರೆ ತುಂಬ ಕಷ್ಟ. ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಕ್ಯಾಮ್ರಾ ಕೂರ್ತ ಸೆಟಪ್ ಮಾಡಬೇಕು, ಮತ್ತೆ ಬರಬೇಕು, ಮತ್ತೆ ಮಾಡಬೇಕು, ಸಿಕ್ಕಾಪಟ್ಟೆ ರಿಸ್ಕ್ ಇದೆ ಆ್ಯಕ್ಚುಲಿ. ಸುಮ್ಮನೆ ಇಟ್ಬಿಡು, ಇಲ್ಲ ಅದೇ ತಿಂದುಬಿಡ್ತೀಯ ನನ್ನ ಹತ್ರ.
ಇದು ನಾನು.
ಇಡು ಪಾಪ, ಸುಮ್ಮನೆ ನಿನಗೆ ಬರಲ್ಲ, ಚೆಲ್ತಿ ಹಾಕೊಡ್ತೀನಿ ನಾನು. ಪೂಜೆ ಮಾಡುರಂತೆ ನೀವು. ಏನ್ ಹೇಳಿ, ನಾನೆಲ್ಲ ರೆಡಿ ಮಾಡಿ ಕೊಡ್ತೀನಿ. ಹಾ, ನೀವು ಪೂಜೆ ಮಾಡಿ ಆಯ್ತಾ? ಹೂವು ರೆಡಿ ಮಾಡ್ಕೊಬೇಕು. ಹೂವು ಕಟ್ ಕಟ್ ಮಾಡ್ಕೊಟ್ಬಿಡ್ತೀನಿ, ಅವಳೇ ಇಡ್ತಾಳೆ. ಲಾಸ್ಟ್ ಟೈಮ್ ಒಂದ್ಸಲ ಮಾಡಿದ್ದೆ, ಅಂದರೆ ಶಾರ್ಟ್ಸ್ ವೀಡಿಯೋ ಮಾಡೋಕ್ಕೆ ಮಾಡಿದ್ದೆ, ಅವಾಗೆಲ್ಲ ಚೆನ್ನಾಗಿ ಮಾಡಿದ್ಲು.
ನೋಡ್ತಾ
ಸೊ ಲಾಂಗ್ ವಿಡಿಯೋ ಮಾಡ್ತಾರೆ ಫಸ್ಟ್ ಟೈಮ್ ಈ ಥರ ಪೂಜೆದು. ಓಕೆ ಓಕೆ ಕೂಲ್. ಬಲ್ಗೈಲಿ ಇಡಬೇಕು. ಹ್ಞೂ
ಇಲ್ಲಿ.
ಅಲ್ಲಿ ಮಾಮಿಗೆ, ಇಲ್ಲಿ ಈ ಮಾಮಿಗೆ ಒಂದಿಡಿ, ನೀಟಾಗಿ ಇಡಬೇಕು. ಹ್ಞೂ ಹ್ಞೂ ಈ ಮಾಮಿಗೆ ಒಂದಿಡಿ ಇಲ್ಲಿಗೆಂದು. ರಂಗೋಲಿ ಟೈಮ್ ಇವಾಗ. ಸಾಕು, ಇಲ್ಲಿ ಮಧ್ಯಕ್ಕೆ ಬಿಡಿ ಇಲ್ಲಿ.
ಇಲ್ಲಿ.
ಹಾಂ ಹ್ಞೂ ಸಾಕು, ಕುಂಕುಮ ಇಡಿ ಇವಾಗ. ಸಾಕು ಕೊಡಿ ರಂಗೋಲಿ. ಹ್ಞೂ ಎದಳಿ ಸಾಕು. ಇದು ನಮ್ಮ ದೇವರ ಮನೆ. ಇವತ್ತು ಚಿಟ್ಟಿ ರೆಡಿ ಮಾಡಿರೋ ದೇವರ ಮನೆ. ನಡೀರಿ ಮೇಡಮ್, ದೀಪ ಹಚ್ಬಿಡಿ. ದೀಪ ಹಚ್ತೀರಾ? ನಾನು ಹೆಲ್ಪ್ ಮಾಡ್ತೀನಿ, ಕೈ ಹಿಡ್ಕೊಳ್ಳಿ ನೀವು. ಕೈ ಮುಗಿರಿ ಮಾಮಿಗೆ. ಮಾಮಿನ ಏನಂತ ಕೇಳ್ಕೊತೀರಪ್ಪ ಯಾವಾಗಲೂ ನೀವು? ಹ?
ಕಾಪಡು.
ಕಾಪಾಡು ಅಂತ ಬೇಡ್ಕೊಂತೀರಾ? ಓಂ ನಮಃ ಶಿವಾಯ ಹೇಳಿ ಜೋರಾಗಿ.
ಇಟಲಿ. ಕೂತಿ ಕೂತಿ ಬಂತು.
ಸೊ ಇವಾಗ ದೀಪ ಹಚ್ಚೋಣ. ಅವಳ ಕೈಲಿ ಹಚ್ಚಲ್ಲ, ನಾನು ಹಚ್ತೀನಿ. ಸೊ ಅವಳು ನನ್ನ ಕೈ ಹಿಡ್ಕೊಂತಾಳೆ. ಹ್ಞೂ ಸಿಟ್ ಪಾಪು. ಫಸ್ಟು ಕುಂಕುಮ ಇಟ್ಬಿಡ್ತೀನಿ.
ಆಮೇಲೆ ಅಂದು ಅತ್ತೆಗೂ.
ಅಂಜು ಹತ್ರ ಪೂಜೆ ಮಾಡ್ತೀರಾ?
ಹ್ಮ್.
ಎಲ್ಲಿ ಸೈಡಿಗೆ ಬನ್ನಿ ಒಂಚೂರು. ಕೈ ಮುಗಿರಿ ಮಾಮಿಗೆ.
ಕೈ ಇಟ್ಕೊಳ್ಳಿ.
ಗೋಲಿ ಗೋಲಿ.
ನಾನು ಹೋಗ್ಸ್ಕೊಂಡ್ಬಿಟ್ಟಿದ್ದೀರಲ್ಲಮ್ಮ, ನಾನು ಹೋಗ್ಸ್ಕೊಂಡ್ಬಿಟ್ಟಿದ್ದೀರ.
ಆಮೇಲೆ ಇನ್ನೊಂದು ನನ್ನ ಹಿಂಗ ಆಗಲ್ಲ ನಾವು.
ಕೈ ಮುಗಿರಿ.
ಬಟ್ಟೆ ಆಯ್ತು, ಬಟ್ಟೆ ಆಯ್ತು, ಬಟ್ಟೆ ಆಯ್ತು.
ಹ್ಮ್ ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕ, ಸೊ ಸಾಕಾಗಲ್ಲ ಇಬ್ರಿಗೆ ಕುತ್ಕೊಳ್ಳೋಕೆ. ಸೊ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ. ಹ್ಮ್ ಎದ್ದೇಳಿ ಮೇಲೆ.
ಇದು
ನನಗೆ ನಾನು ಪೂಜೆ ಮಾಡ್ಬೇಕಲ್ಲ, ನೀನು ನಾನು ನೀನು ಇಬ್ರು ಮಾಡ್ಬೇಕು. ನಾನ್ ಮಾಡ್ಬಾರ್ದಾ? ತಗೊಳ್ಳಿ, ಇದು ತಗೊಳ್ಳಿ, ಆಯ್ತು. ನಾನು ಮಾಡ್ಬೇಕು ಪಪ್ಪು, ಇದ್ರಲ್ಲಿ ನೀವು ಮಾಡಿ, ಇದ್ರಲ್ಲಿ ನಾನು ಮಾಡ್ತೇನೆ. ಸುತ್ತಿ ಇನ್ನೊಂದು ರೌಂಡು, ಇನ್ನೊಂದು ರೌಂಡು. ಹ್ಮ್ ಹ್ಮ್ ಆಚೆ ಮಾಡಿ ಬನ್ನಿ. ಫುಲ್ ಬಗ್ಗಿ ಬಗ್ಗಿ ಮಾಡಿ, ನೀಟಾಗಿ ಬಗ್ಗಿ ಹಂಗೆ. ಹ್ಮ್ ಅಲ್ಲಿ ಗಣೇಶಂಗೆ ಮಾಡಿ, ಅಲ್ಲಿ ಗಣೇಶ, ಅಲ್ಲಿ ಗಣೇಶ. ಹ್ಮ್ ಬನ್ನಿ.
ಇದು
ಹ್ಮ್ ನಡೀರಿ, ಸಾಕು, ನಡೀರಿ, ಅಲ್ಲಿ ನಡೀರಿ ಒಳಗಡೆ. ದೇವ್ರ ಮನೆಗೆ ಇನ್ನೊಂದ್ಸಲ ಬೆಳಗ್ ಬಿಡಿ.
ಮತ್ತು
ಹ್ಮ್ ಹೊಗೆ ಬರ್ತಾ ಇದೆ. ಹ್ಮ್ ಮಾಡಿ ಮಾಮಿ ಮಾಡಿ ಅಲ್ಲಿ.
ಆಚೆ.
ಹ್ಮ್ ಆಚೆ ಬೇಡ, ಇಲ್ಲೇ ಮಾಡಿ ಸಾಕು.
ಹ್ಞೂ ಸಾಕು, ಇದು ಕೊಡಿ ನನಗೆ.
ಹಿಂಗೆ.
ಅದು ದೂರ.
ನಾನು.
ಹ್ಞೂ ಗಂಟೆಯಲ್ಲಿ ಇಟ್ಬಿಡಿ, ಗಂಟೆ ಇಟ್ಬಿಡಿ, ಆಯಿತು ಪೂಜೆ.
ಅಲ್ಲಿ.
ಹ್ಞೂ ಹ್ಞೂ ಕಾಪಾಡಪ್ಪ ಅಂತ ಬೇಡ್ಕೋ ದೇವ್ರನ್ನ, ಕಾಪಾಡೋ ದೇವ್ರೆ ಅಂತ ಕೈ ಮುಗಿರಿ, ಒಳ್ಳೆ ಬುದ್ಧಿ ಕೊಡಪ್ಪ ಅನ್ನು, ಜೋರಾಗಿ ಹೇಳಿ. ಕಾಫಿ ಕಾಫಿ ಕುಡಿಲಿಲ್ಲ ಅಂದ್ರೆ ಆಗೋದಿಲ್ಲ, ಫುಲ್ ತಲೆನೋವು ಬಂದ್ಬಿಡುತ್ತೆ ನನಗೆ. ಸೊ ಚಿಟ್ಟಿಯಲ್ಲಿ ಪಕ್ಕದ ಮನೇಲಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ ಇದ್ದಾನೆ ಪೀಕು ಅಂತ, ಅವನ ಜೊತೆ ಆಟ ಆಡೋದೇ ಕೆಲಸ ಯಾವಾಗಲೂ ಅವಳಿಗೆ. ಚಿಟ್ಟಿ. ಸೊ ಪೂಜೆ ಎಲ್ಲ ಮುಗೀತು. ಇದು ನಮ್ಮ ನಾನು ಫಸ್ಟ್ ಟೈಮ್ ಚಿಟ್ಟಿ ಜೊತೆ ಫುಲ್ ಪೂಜೆ ಮಾಡಿಸಿದ್ದೀನಿ, ಅಂದರೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದು ನಾನು ಚಿಟ್ಟಿ ಜೊತೆ ಪೂಜೆ ಮಾಡಿಸಿದ್ದೀನಿ ಇವತ್ತು ಅಮಾವಾಸ್ಯೆಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Thank you.